ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್ಗೆ. ಆ ದೋಸ್ತರು ನೋಡ್ತಿರುವುದು ಆ, ಮರಿಗಳೆಲ್ಲ ಸ್ವಲ್ಪ ಕಮ್ಮಿ ಬಂದಿದೆ ನೋಡಸ್ರ. ಆ, ಸ್ವಲ್ಪ ಆ, ಬೆಳಗ್ಗೆ ಬೇಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ದೋಸ್ತರ. ಇದು ಬೆಳಗ್ಗೆ ಆರು ಗಂಟೆ ಮಾರ್ಕೆಟ್ ನೋಡೋಸ್ರ, ಆರು ಗಂಟೆ ಮಾರ್ಕೆಟ್. ಇಲ್ಲೇ ನೀವು ನನ್ನ ಬ್ಯಾಕ್ ನೋಡತ್ತೀರಿ ದೋಸ್ತರ, ಇದೇನ್ ನೋಡೋ ದೋಸ್ತರ, ಆ, ಕರೆ ಮರಿ ಮಾರ್ಕೆಟಿಂಗ್ ನಡೆಯುವಂತ ಸ್ಥಳ ದೋಸ್ತರ. ಆ, ಮತ್ತೆ ಆ ಕಡೆ ಎಲ್ಲ ಆ, ಎಳಗಮರಿ ಮತ್ತೆ ಅದ್ರ ಬ್ಯಾಕ್ ಏನೈತಿ ಅಲ್ಲಿ ಹಿಂದೆ ಬಿಲ್ಡಿಂಗ್ ಕಾಣತ್ತಲ್ಲ, ಆ ಕಡೆ ಎಲ್ಲ ಆ, ದೊಡ್ಡ ಆಟದ ಮರಿ ಕಣಾಗಿದ್ ಮರಿ ಎಲ್ಲ ಬಂದಿರ್ತದ ದೋಸ್ತರ. ಆ ದೋಸ್ತರ ನಿಮಗೆಲ್ಲ ಗೊತ್ತಿರುವ ಶ್ರಾವಣ ಎಲ್ಲ ಸ್ಟಾರ್ಟ್ ಆಗಿದೆ ದೋಸ್ತರ. ಆ ಶ್ರಾವಣದಂದ್ರ ಚಲೋ ಆಗಿಂದ ನಾನು ಹೋದ ವೀಕ್ ಕಾರಣಾಂತರದಿಂದ ವಿಡಿಯೋ ಮಾಡೋದಿಲ್ಲ, ಹಂಗಾಗಿ ಈ- ಈ ವೀಕ್ ವಿಡಿಯೋ ಮಾಡತ್ತೀನಿ ದೋಸ್ತರ. ಆ, ನೋಡೋಣಂತ ಶ್ರಾವಣ ಟೈಮ್ನಾಗೆಲ್ಲ ರೇಟ್ ಕಮ್ಮಿ ಇರತ್ತ ಆ, ಅಂತ ಅಂತಾರ. ಮತ್ತು ಆ, ನೀವೆಲ್ಲ ಬ್ಯಾಕ್ ವಿಡಿಯೋದಾಗ ನೋಡಿರ್ಬೇಕು, ಅಮೀನಗಡ ಮಾರ್ಕೆಟ್ ದೋಸ್ತರ ಮಾರ್ಕೆಟಿಂಗ್ ಬಿದ್ದಿತ್ತು. ಬಿದ್ದಿತ್ತಂದ್ರ ಮರಿಗೆಲ್ಲ ತಗೊಳ್ಳೋರಿಗೆ ಒಳ್ಳೇದು, ಕೊಡೋರಿಗೆ ಏನು ಒಳ್ಳೇದಲ್ಲ. ಆ, ಮರಿ ಸಸ್ತಾನೆ ಇತ್ತು. ಆ, ನಾನ್ ನೋಡಿರೋ ಪ್ರಕಾರ ಅದೇ ತರ ದೋಸ್ತರ ಇವತ್ತಿನ ಕೆರೂರು ಮಾರ್ಕೆಟ್ ವಿಡಿಯೋದಾಗ ನೋಡ್ರಂತ ಯಾವ ತರ ಮರಿ ಬಂದು ಯಾವ ತರ ರೇಟ್ ನಡುತ್ತೆ ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಆ ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಾನ್ ಟ್ರಾನ್ಸ್ಪೋರ್ಟ್ ಮಾಡು ಆ, ಮರಿಗಳ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಂತ ಹೇಳಿದ್ರೆ ನಂದು ಇದೇ same name U K market update ಅಂತ ಇನ್ಸ್ಟಾಗ್ರಾಮ್ ಐಡಿ ಇದೆ. ಇನ್ನು ಯಾರೆಲ್ಲ ಫಾಲೋ ಆಗಿಲ್ಲ ಹೋಗಿ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬರ್ರಿ ವಿಡಿಯೋ ನೋಡೋಣ ಅಂತ ಯಾವ ತರ ಮರಿ ಬಂದು ಯಾವ ತರ ರೇಟ್ ನೀಡೋ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ, ಬರ್ರಿ ದೋಸ್ತ ವಿಡಿಯೋ ಶುರು ಮಾಡೋಣ. ದೋಸ್ತರು ನೋಡ್ತಿರ್ಬೋದು, ಇದು ಬೆಳಗ್ಗೆ ಮಾರ್ಕೆಟ್ ನೋಡೋಸ್ರ, ಅಂದ್ರ ಏಳು ಗಂಟೆ ಮಾರ್ಕೆಟ್ ನೋಡೋಸ್ತ ಯಾವ ತರ ಐತಿ. ವಿಡಿಯೋ ಅಂತೂ ಸೂಪರ್ ಆಗಿ ಬರತೈತಿ ನೋಡ್ರಿ. ಇಲ್ಲಿ ಅಣ್ಣ ಒಂದ್ ಜವಾರಿ ಮರಿ ಹಿಡ್ಕೊಂಡ ನೋಡ್ರಿ. ಅಣ್ ಚಿಕ್ಕ ವಾಪಸ್ ಬಿಳಿಕಲ್ ಐತಿ ನೋಡ್ರಿ, ಅಂಟು ಬಿಳಿಕಲ್ಲ. ಸಾವುಕಾರ ಏನ್ ಹೇಳ್ತಿದ್ದೆ ವ್ಯಾಪಾರ?
ಏನು ಹದಿನಾಲ್ಕುವರೆ ಹೇಳ್ತೀವಣ್ಣ.
ಹದಿನಾಲ್ಕೂವರೆ. ಹ್ಮ್ ನಡತೇನೆ ವ್ಯಾಪಾರ
ನಾನು ಹನ್ನೆರಡುವರೆ ಕೇಳ್ತಾರೆ.
ಹನ್ನೆರಡುವರೆ. ಮತ್ತ ಫೈನಲ್ ಏನಾದ್ರು ಕೊಡ್ತೀರಿ?
ಹದಿಮೂರು ಸಾವಿರ.
ಹದ್ಮೂರ್ ಸಾವಿರ ನೋಡ ಸರ್, ಫೈನಲ್ ಹದ್ಮೂರ್ ಸಾವಿರ ಅದ್ರ ಕೊಡ್ತಾರ ಅಂತ ನೋಡ್ರಿ. ಬಾರಿ ಲೆಂತ್ ಐತಿ ನೋಡ್ರಿ ಮರಿ. ಮರಿ ಲೆಂತ್ ಮಾತ್ರ ಸೂಪರ್ ಆಗೈತಿ.
ಚಾ ಕುಡಿಬಾಣ.
ಚಾ ಆಗ್ಲಿ ಆಗ್ಲಿ. ಎಲ್ಲಿದೆ ಮರಿ ನಿಮ್ಮ? ಈ ಕಡೆ ಅವನು ನೋಡ ಸರ್, ಇಲ್ಲೆಲ್ಲ ಅದ ನೋಡ ಸರ್. ಇವು ಸ್ವಲ್ಪ ವೇಟ್ ಆಲ್ರೆಡಿ ವೇಟ್ ಬಂದಿದೆ ನೋಡ್ರಿ. ನಾನು ಹಂಗೆ ಹೇಳತ್ತೀನಿ ಅಪ್ಪ, ಹಂಗೆ ಹೇಳತ್ತೀರಪ್ಪ?
ಹದಿಮೂರು ರೀ.
ಹದ್ಮೂರುವರೆ. ಎಷ್ಟದ ಮರಿಗಳು? ಎಷ್ಟದ?
ಎಂಟು ಮರಿ ಅದಾವ.
ಎಂಟು ಮರಿ. ಹ್ಮ್ ನಡೆದ ವ್ಯಾಪಾರ ಇನ್ನೂ ನಡೆದಿಲ್ಲ ಅಣ್ಣ?
ಏನು?
ಇನ್ನ ನಡೆದಿಲ್ಲ. ಫೈನಲ್ ಏನ್ ಟಾರ್ಗೆಟ್ ಇಟ್ಕೊಂಡ್ ಕುಂತೀರಿ ಮರಿಗೆ?
ಹನ್ನೊಂದುವರೆ.
ಹನ್ನೊಂದುವರೆ ನೋಡ ಶ್ರೀ, ಹನ್ನೊಂದುವರೆ ಸಾವಿರ ಅವ್ರು ಟಾರ್ಗೆಟ್ ಇಟ್ಕೊಂಡ್ ಕುಂತಾರ ನೋಡ್ರಿ. ವಾಪಸ್ ಈ ಕಡೆ ಎಲ್ಲ ಅದಾವ, ವಾಪಸ್ ಇಲ್ಲೆಲ್ಲ ಅದ ನೋಡ್ರಿ.
ಬೆಳಗ ಮರಿ ಸೂಪರ್ ಸೂಪರ್ ಕ್ವಾಲಿಟಿ ಮರಿಗಳು ಬಂದಿದೆ ನೋಡ್ರಿ ಇವತ್ತು. ಬರ್ರಿ ಹಂಗೆ ಸ್ವಲ್ಪ ನಿಮಗೆ ಲಾಟ್ರಿ ತಿಳಿಸ್ಕೊಡ್ತೀನಿ. ಏನ ಎಷ್ಟದ ಮರಿ?
ಇನ್ನು ಇಪ್ಪತ್ನಾಲ್ಕು ಅದಾವ.
ಇಪ್ಪತ್ನಾಲ್ಕು. ಹೆಂಗ್ ಹೇಳತ್ತೀರಿ ನೀವು ವ್ಯಾಪಾರ?
ಹನ್ನೆರಡು ಹೇಳ್ತಾನ.
ಹನ್ನೆರಡುವರೆ. ಹಾ, ನಡತನ ನಡೆದಿಲ್ಲ ವ್ಯಾಪಾರ ಕೇಳತ್ತಾರ.
ಕೇಳ್ತದ.
ಎಷ್ಟು ತನ ನಡೆದನ?
ಇನ್ನು ಎರಡ್ನೂರ ಹತ್ತು ಸಾವಿರದ ಕೇಳ್ತದ, ಹತ್ತು ಸಾವಿರದ ಕೇಳ್ತದ.
ಎರಡ್ನೂರಕ್ಕ ಹತ್ತು ಸಾವಿರ ಅಂದ್ರೆ ಒಂಬತ್ತು ಸಾವಿರದ ಎಂಟ್ನೂರ ತನ ನಡೆದವು. ಒಂಬತ್ತು ಸಾವಿರದ ಎಂಟ್ನೂರ ತನ ನಡೆದವ ಅಂತ ನೋಡ್ರಿ ಲಾಟಕ್ ಲಾಟ.
ಹಾಂ,
ಮತ್ತ ಫೈನಲ್ ನಿಮ್ ಟಾರ್ಗೆಟ್ ಏನ್ ಇಟ್ಕೊಂಡ್
ಇನ್ನು ಹನ್ನೊಂದು ಸಾವಿರ ಬಂದು ಕೊಡ್ಬೇಕಂತ.
ಹನ್ನೊಂದು ಸಾವಿರ ನೋಡೋ ಸರ್. ಇವೆಲ್ಲ ಮರಿಗಳು ಹನ್ನೊಂದು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಎಲ್ಲ ಒಳ್ಳೆ ಒಳ್ಳೆ ಪಿಕ್ಚರ್ ಮರಿ, ಎಲ್ಲ ಉಣ್ಣ್ಯಾಗ ಸಣ್ಣ ಉಣ್ಣಿ ಅದ ನೋಡ್ರಿ. ತಗೊಂಡು ಫಾರ್ಮಿಗೆ ಹಾಕುವಂತ ಮರಿ ನೋಡ ಸರ್. ದೋಸ್ತ್ರಿ ಎಲ್ಲರಿಗೂ ಒಂದು ಕ್ಲಾರಿಟಿ ಕೊಡ್ತೀನಿ. ಈ ಶ್ರಾವಣ ಟೈಮಲ್ಲಿ ಯಾರಿಗಾರ ಫಾರ್ಮ್ ಗಿರ್ಮ್ಗೆ ಮರಿ ಹಾಕೊಳ್ಳೋದಿದ್ರ, ವಾಪಸ್ ಆಟದ ಮರಿನೂ ತಗೊಳ್ಳೋದಿದ್ರ ಇವಾಗ ತಗೊಳ್ಳೋದು ಉತ್ತಮ ನೋಡ್ರಿ. ಯಾಕಂದ್ರೆ ನೀವು ಮೊದ್ಲೇ ನೋಡ್ರಿ ಮಾರ್ಕೆಟಿಗೆ ಈ ಮಾರ್ಕೆಟ್ಗೆ ಸ್ವಲ್ಪ ಅಮೌಂಟ್ ಅಲ್ಲಿ ವ್ಯತ್ಯಾಸ ಬರುತ್ತೆ ನೋಡ ಸರ್, ಕಮ್ಮಿ ಆಗತ್ತೆ ಅಂತ ಹೇಳತ್ತೀನಿ. ಬರ್ರಿ ನಂಗ ದೊಡ್ಡ ಮರಿ ನೋಡು ಬರ್ರಿ. ನೋಡ್ತಿರೋದು ದೊಡ್ಡ ಮರಿ ಆ ಬಂದಿದ ನೋಡ್ರಿ. ಸ್ವಲ್ಪ ಫ್ರೀಡಮ್ ಐತಿ. ಇಲ್ಲೊಂದ್ ಐತಿ ನೋಡ್ರಿ ನೀಲ ಗಡ್ಡ ಹೆಂಗೈತಿ ನೋಡ್ರಿ ಮರಿ, ಗಡ್ಡ ಗಸ್ಲಿ ಐತಿ. ಅಣ್ಣ ಎಷ್ಟಲ್ಲ?
ಎರಡಲ್ಲ,
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತನ?
ಒಂದ್ ದೀಡ್ ತಿಂಗಳಾಯ್ತು.
ದೀಡ್ ತಿಂಗಳ ಐತಿನ ನೋಡ ಸರ್. ಎರಡಲ್ಲಿ ಬಂದ್ ದೀಡ್ ತಿಂಗಳ ಐತಿ ಅಂತ ನೋಡ್ರಿ ನೀಲ. ಆ, ಮರಿ ಗಡ್ಡೆ ಚಲೋ ಐತಿ. ಹ್ಮ್, ಕಣದ್ ಮರಿ ನಾನು ಕಣಾಗಿನಾಗ್ಯಾವ.
ಹಾಂ, ಆಗ್ಯಾವ.
ಎಷ್ಟಲ್ಲ ಆಗ್ಯಾವ?
ಒಂದ್ ಮೂರ ಆಗ್ಯಾವ.
ಇಲ್ಲಿ ಹಾಲಲ್ಲಾಗ ಆ ಎರಡಲ್ಲಾಗ ಹಾಕಿಲ್ಲ.
ಹಾಲೆಲ್ಲ ಹಾಕಿಲ್ಲ.
ಅವ್ರಿಗೆಲ್ಲ ಹಚ್ಚಿದ್ರಿನ?
ಹಾ, ಅಷ್ಟ.
ಹಚ್ಚಿರಿ. ಏನ ಏನ್ ಹೇಳ್ತೀರಿ ವ್ಯಾಪಾರ ಇದೆ?
ಇಪ್ಪತ್ತೆಂಟು ಹೇಳಿ.
ಇಪ್ಪತ್ತೆಂಟು. ಆ ನಡೆದಿದೆ ನೀವು ವ್ಯಾಪಾರ?
ನಡೆದಲ್ಲ.
ಎಷ್ಟರ ತನಕ ಕೇಳ್ತಾ ಇದ್ದಾರೆ?
ಇಪ್ಪತ್ತು ಮೂರು ಇಪ್ಪತ್ನಾಲ್ಕು ಕೇಳಿ.
ಇಪ್ಪತ್ಮೂರು ಇಪ್ಪತ್ನಾಲ್ಕರ ತನ. ಫೈನಲ್ ಏನಾದ್ರು ಕೊಡ್ಬೇಕಂತೀರಿ ನೀವು?
ಇಪ್ಪತ್ತಾರು.
ಇಪ್ಪತ್ತಾರು ನೋಡ ಸರ್, ಇಪ್ಪತ್ತಾರು ಸಾವಿರ ಆದ್ರೂ ಕೊಡ್ತಾರಂತ ನೋಡ್ರಿ ಮರಿ. ವಾಪಸ್ ಇಲ್ಲಿ ಒಂದ್ ಐತಿ ನೋಡ್ರಿ ಕಡ್ಲ. ಅಣ್ಣ ಇದೆಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟು ತಿಂಗಳಿದ್ದನ?
ಈಗ ಒಂದು ಹದಿನೈದು ದಿವಸ ಆಯ್ತು.
ಈಗ ಹದಿನೈದು ದಿವಸ ಹದಿನೈದು ದಿವಸ ಆಯ್ತಂತಾರ ನೋಡ್ರಿ. ಆ ಕಣದ್ ಮರಿನಾ?
ಹಾಂ, ಆಗ್ಯಾವ.
ಕಣಾಗಿನಾಗ್ಯಾವನ? ಏಸಿಗನ? ನಾಲ್ಕು ಕಣ, ಎರಡ್ ಕಣ.
ಎರಡು ಎರಡು
ಎಷ್ಟೆಲ್ಲ ಆಗ್ಯಾವ?
ಹಾಲಲ್ಲ.
ಹಾಲಲ್ಲಾಗ ಎರಡ್ ಕಣ ಆಗ್ಯಾವ, ಎರಡಲ್ಲಿಗೆ ಹಾಕಿಲ್ಲ.
ಹಾಕಿಲ್ಲ.
ಏನ್ ಹೇಳ್ತೀರಿ ವ್ಯಾಪಾರ ಇದು?
ಇದಕ್ಕೆ ಇಪ್ಪತ್ತೈದು ಸಾವಿರ ಆಯ್ತು.
ಇಪ್ಪತ್ತೈದು ಸಾವಿರ. ಹ್ಮ್, ಎಷ್ಟ್ ತಿಂಗಳ ಆಯ್ತು ಎರಡಲ್ಲಿ ಬಂದು?
ಈಗ ಒಂದು ಹದಿನೈದು ದಿವಸ ಆಯ್ತು.
ಈಗ ಹದಿನೈದು ದಿವಸ ಆಯ್ತು. ನಾನು ಹದಿನೈದು ದಿವಸ ಆಯ್ತು ಅಂತಾರ ನೋಡ್ರಿ. ಆ ಯಾವ್ರೇನ? ಗದಗ. ಗದಗದಿನ ಮರಿ ಅಂತ ನೋಡ್ರಿ. ಆ ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ಇಪ್ಪತ್ತು ಇಪ್ಪತ್ತೆರಡು ತನಕ ಬಂತು.
ಇಪ್ಪತ್ತೆರಡು ಸಾವಿರ ನೋಡ್ರಿ ಸರ್, ಇಪ್ಪತ್ತೆರಡು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಕಡ್ಲಿ ಮರಿ ನಾರ್ಮಲ್ ಸೈಜ್ ಐತಿ, ಆ, ಗಡ್ಡೆ ಚಲೋ ಐತಿ ನೋಡ್ರಿ ಮರಿ. ನಿಮ್ ನಂಬರ್ ಹೇಳ್ರಿ.
Eight nine five one four six seven zero one eight
Eight nine five one four six seven zero one nine ನೋಡ್ರಿ ಸರ್. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
one eight
One eight last. ಕಡ್ಲಿ ಮರಿ ನೋಡ್ರಿ, ಎಲ್ಲ ಗೆರಿ ಪರಿ ಬಿದ್ದಾವು. ಇಲ್ಲೊಂದ್ ಐತಿ ನೋಡ್ರಿ, ಬಲ್ಲ ಬಿಳಿ ಕಲ್ಲು, ಬಲ್ಲ ಬಿಳಿ ಕಲ್ಲು, ಕೊಮ್ನ್ಯಾಗ black and white patch work ಐತಿ ನೋಡ್ರಿ. ನಾನು ಎಷ್ಟಲ್ಲ?
ಎರಡು.
ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳದ್ದು?
ಈಗ ತಗೊಂಡವ್ರು ನಾವು.
ಈಗ ತೊಗೊಂಡ್ರಿ? ತಗೊಂಡ್ರ ಅಂತ ನೋಡ್ರಿ ವ್ಯಾಪಾರಗಾರ ಅನ್ನಾರ. ಎಷ್ಟಕ್ಕೆ ತೊಗೊಂಡ್ರಿ ಇದನ್ನ?
ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ. ನೀವು ಅದ್ರ ಮ್ಯಾಗ ಏನಾರ ಲಾಭ ಬಂದ್ರೆ ಕೊಡ್ರಿ ನೋಡ ಸರ್. ಅದ್ರ ಮ್ಯಾಗ ಏನಾರ ಲಾಭ ಬಂದ್ರೆ ಕೊಡ್ತಾರ ಅಂತ ನೋಡಿ. ಇಪ್ಪತ್ತೈದು ಸಾವಿರಕ್ಕೆ ಆಯ್ತಂತ ನೋಡ್ರಿ. ಇಲ್ಲೊಂದ್ ಐತಿ ನೋಡ. ಇದು ನೋಡ್ರಿ, ಮಕ್ಕಳಾಗ ಹೆಂಗ್ ಐತಿ ನೋಡ್ರಿ. ಅಣ್ಣ, ಎಷ್ಟಲ್ಲ ಇದ? ಓಪನ್ ಆಗೈತಿ, ಓಪನ್ ಮರಿ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ? ಅರವತ್ತು ನಡತ್ತೇನ? ಇನ್ನ ಕೇಳ. ಫೈನಲ್ ಏನಾದ್ರು ಕೊಡ್ತೀರಿ? ಐವತ್ತೈದು ಸಾವಿರ ನೋಡ ಸರ್. ಓಪನ್ ಮರಿ ಐವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಮರಿ ನೋಡ ಸರ್, ಯಾವ ತರ ಐತೆ, ಹೈಟ್ ಎಲ್ಲ ಅಂತ ಚೆನ್ನಾಗೈತೆ ನೋಡ್ರಿ. ಯಾವ್ದೇನ? ಸಿದ್ನಾಥ್, ಸಿದ್ನಾಥದ್ ಅಂತ ನೋಡ್ರಿ. ನೋಡ್ ದೋಸ್ತರ, ಈ ಕಡೆ ಎಲ್ಲ ಇದೆ ನೋಡ ಸರ್. ವಾಪಸ್ ಇಲ್ಲೊಂದ್ ಐತೆ, ಇಲ್ಲೊಂದ್ ನೋಡ ಸರ್, ಅದ ಹೆಂಗ್ ಮಾಡತ್ತ. ಇಲ್ಲೊಂದ್ ಐತಿ ನೋಡ ಸರ್. ಅಣ್ಣ, ಎಷ್ಟಲ್ಲ? ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳದ್ದು?
ಮೂರು ತಿಂಗಳು.
ಮೂರ್ ತಿಂಗಳ ಐತನ? ಕಣದ ಮರಿ ಏನೇನ? ಕಣ ಎಸಾಗ್ಯಾವ? ಕಣ ಎಸಾಗ್ಯಾವ?
ಕಣ ಆಗಿಲ್ಲ, ನಾ ಫೈನಲ್ ಹೋಗಿ ಕಟ್ಟಾಗಿತ್ತು.
ನಾಲ್ಕಲ್ಲಿಗೆ ಫೈನಲ್ ಹೋಗಿ ಕಟ್ ಆಗೈತೆ ನೋಡ ಸರ್. ನಾಲ್ಕಲ್ಲಿಗೆ ಹೋಗಿ ಫೈನಲ್ ಕಟ್ ಆಗೈತೆ ಅಂತ ನೋಡ್ರಿ. ಆ, ಏನ್ ಹೇಳ್ತೀರಿ ವ್ಯಾಪಾರ ಇದು?
ನಲ್ವತ್ತೆಂಟು.
ನಲವತ್ತ ಎಂಟು ನೋಡು ಸರ್.
ಎಂಟು.
ನಲ್ವತ್ತೆಂಟು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ಆ ನಡತ್ತೇನೆ ವ್ಯಾಪಾರ? ಎಷ್ಟು ತನಕ ಕೇಳ್ತಾರ?
ಕೆಳಗೆ.
ಎ- ಎಷ್ಟು ತನಕ ಕೇಳತ್ತಾರ ಮತ್ತೆ? ನಡೆದೈತೆ ಎಷ್ಟು ತನ?
ಮೂವತ್ತೈದು.
ಮೂವತ್ತರ ತನ ನಡೆದೈತಿ. ಮತ್ ಮೂವತ್ತ ಐದು ಸಾವಿರ ತನ ನಡೆದೈತಿ.
ಮೂವತ್ತು ಐದು.
ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ನಲವತ್ತು ಬಂದು.
ನಲವತ್ತು ಸಾವಿರ ನೋಡು ಸರ್. ನಲ್ವತ್ತು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಆಟದ ಮರಿ ಅಂತ ಫೈನಲ್ ಗಾಡಿ ಅಂತ. ಯಾವ್ದೇನಿದೆ?
ಜುಮ್ನಾ.
ಜುಮ್ನಾ, ಜುಮ್ನಾಳ, ಜುಮ್ನಾಳದ್ ಅಂತ ನೋಡ್ರಿ. ನಿಮ್ ನಂಬರ್ ಹೇಳಿನ?
ಬ್ಯಾನ.
ನಂಬರ್ ಹೇಳ್ರಿ. ಅದಕ್ಕೆ ಯಾರು ಬೇಕಾದ್ರೆ ಕೇಳ್ತಾರ. ನಂಬರ್ ಬೇಡ ಅಂತಾರ ನೋಡ್ರಿ. ಅವ್ರು ಇಲ್ಲೇ ಕೊಡೋ ಹಂಗಿದ್ದಿ ಕೊಡ್ಲಿ. ಇಲ್ಲೊಂದ್ ಐತಿ ನೋಡ ಸರ್. ಅಣ್ಣ, ಎಷ್ಟಲ್ಲ?
ಓಪನ್.
ಓಪನ್ ಓಪನ್ ನಿಮ್ದು ಎಷ್ಟು ತಿಂಗಳೈತೆ?
ದೀಡ್ ವರ್ಷ.
ದೇಡ್ ವರ್ಷ. ಆ, ಕಣದ ಮರಿ ಏನೇನ?
ಹಾ, ಕಲದ.
ಎಸಾಗ್ಯಾನ ಕಣ?
ಹತ್ತು ಕಣ.
ಹತ್ತು ಕಣ. ಏನ್ ಹೇಳ್ತೀರಿ ವ್ಯಾಪಾರ ಇದು?
ಒಂದ್ ಲಕ್ಷ.
ಒಂದು ಲಕ್ಷ ನೋಡ ಸರ್. ಒಂದು ಲಕ್ಷ ಹೇಳತ್ತಾರ ನೋಡ್ರಿ ವ್ಯಾಪಾರ ಇದು. ಆ, ನಡತ್ತೇನೇನ್ ವ್ಯಾಪಾರ?
ನಾ ಏನಿಲ್ಲ, ಈ ಬಂದ.
ಈಗ ಬಂದ್ರಿ. ಫೈನಲ್ ಏನಾದ್ರು ಕೊಡ್ರಿ ಮತ್ತೆ ನಿಮ್ ಟಾರ್ಗೆಟ್.
ಫೈನಲ್
ಎಂಬತ್ತಾರು ಕೊಡ್ತೀವಿ.
ಎಂಬತ್ತಾದ್ರ ಎಂಬತ್ತಾದ್ರ ಕೊಡ್ತಾರ ಅಂತ ನೋಡ್ರಿ. ಯಾವ ದಿನ?
ಜಮ್ಕಂಡ್.
ಜಮಖಂಡಿ, ಜಮಖಂಡಿ ಅಂತ ನೋಡ್ರಿ. ಕಣದ ಮರಿ ಅಂತ ನೋಡ್ರಿ. ಎಷ್ಟು ಕಣ ಇದೆ?
ಹತ್ತು ಕಣ.
ಹತ್ತು ಕಣ, ಟೋಟಲ್ ಹತ್ತು ಕಣ ಆಗ್ಯಾವ ಅಂತ ನೋಡ್ರಿ. ಆ, ನಿಮ್ ನಂಬರ್ ಹೇಳ್ರಿ.
Seven double nine
Seven double nine six one zero eight two zero three.
one zero eight two zero
ನೋಡ ಸರ್, ಕಣದ ಮರಿ ಐತಿ ನೋಡ ಸರ್. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ಬಿಗ್ ಸೈಜ್ ಐತಿ ನೋಡ್ರಿ ಗಡ್ಡ ಗಡ್ಡೆಲ್ಲ. ಅಣ್ಣ, ಇದೆಷ್ಟಲ್ಲ? ನಾಲ್ಕಲ್ಲಿ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳ ಐತಿನ?
ಒಂದ್ ತಿಂಗಳ.
ಒಂದ್ ತಿಂಗಳ ನೋಡ ಸರ್. ನಾಲ್ಕಲ್ಲಿ ಬಂದು ಒಂದ್ ತಿಂಗಳ ಆಯ್ತು ಅಂತ ನೋಡ್ರಿ. ಕಣದ ಮರಿ ಏನೇನ? ಆ ಎಷ್ಟು ಕಣ?
ಒಂಬತ್ತು.
ಒಂಬತ್ತು ಕಣ. ಹಾಲಲ್ಲಿಂದ ಎಡಲಿವರೆಗೂ ನೋಡ ಸರ್. ಹಾಲಲ್ಲಿಂದ ಎಡಲಿವರೆಗೂ ಒಂಬತ್ತು ಕಣ ಆಗ್ಯಾವ ಅಂತ ನೋಡ್ರಿ. ಆ, ಏನ್ ಹೇಳ್ತೀರಿ ನಾವು ಇದು ವ್ಯಾಪಾರ?
ಐವತ್ತು.
ಐವತ್ತ ಐವತ್ತು ಸಾವಿರ.
ಐವತ್ತು.
ಆ ನಡವತ್ತೇನೆ ವ್ಯಾಪಾರ? ಎಷ್ಟು ತನಕ ಕೇಳ್ತಾರೆ?
ನಲ್ವತ್ತೆರಡು ತನಕ.
ನಲವತ್ತೆರಡು ತನ ನೋಡ ಸರ್. ನಲವತ್ತೆರಡು ಸಾವಿರ ತನಕ ವ್ಯಾಪಾರ ನಡೀತಂತ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ನಲ್ವತ್ತು ಸಾವಿರ ಕೊಡ್ತೀನಿ.
ಹಾ, ನಲವತ್ಮೂರು ಸಾವಿರ.
ನಲ್ವತ್ಮೂರು ಸಾವಿರ ಬಂದು.
ಇನ್ನು ಒಂದ್ ಸಾವಿರ ರೂಪಾಯಿ ವ್ಯಾಪಾರ ನಿಂತೈತೆ ನೋಡ ಸರ್. ನಲವತ್ಮೂರು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ನಾಲ್ಕಲ್ಲಿ ಮರಿ ಚೆನ್ನಾಗೈತೆ ನೋಡ ಸರ್. ಗಡ್ಡ ಗಿಡಗೆಲ್ಲ. ಯಾವ್ದೇನಿದು? ಇಂಗ್ಲೇಶ್ವರ. ನಿಮ್ ನಂಬರ್ ಹೇಳ್ರಿ. Nine eight four five four nine four one eight seven.
Four one eight seven.
ನೋಡ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬಂದ್ ನೋಡ ಸರ್. ಕಡ್ಲಿ ಮರಿ ಗಡ್ಡೆ ಚಲೋ ಐತಿ ನೋಡ ಸರ್. ಬರ್ರಿನ, ಬಿಸಿಲ್ ಪಸಲ್ ಎಲ್ಲ ಬಿದ್ದೈತಿ ನೋಡಂ ಬರ್ರಿ. ಈ ಕಡೆ ಮರಿ ಹೆಂಗದು? ಇಲ್ಲಿ ಒಂದ್ ಐತಿ ನೋಡ್ರಿ. ಅಣ್ಣ, ಎಷ್ಟದ ಇದು?
ಎರಡಲ್ಲ.
ಎರಡಲ್ಲಿ ಏನ್ ಹೇಳತ್ತೀರಿ ನೀವು ವ್ಯಾಪಾರ?
ಮೂವತ್ತು.
ಮೂವತ್ತು ಸಾವಿರ. ಹಾ, ನಡತೇನೆ. ಕೇಳಾರ ವ್ಯಾಪಾರ?
ನಡತನ.
ಎಷ್ಟು ತನಕ ಕೇಳಾರ? ಇಪ್ಪತ್ತೆರಡು ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೆಂಟು ಬಂದ್ರೆ ಬಿಡು.
ಇಪ್ಪತ್ತೆಂಟು ಸಾವಿರ ನೋಡೋ ಶ್ರೀ ಮರಿ. ಫೈನಲ್ ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡಿ. ಎರಡಲ್ಲ ಎಳಗ ಮರಿ ನೋಡ್ರಿ. ಈ ಕಡೆ ಎಲ್ಲ ಅದ ನೋಡ್ರಿ. ಒಂದ್ ಕಡ್ಲೆ ಐತಿ. ಕಾಕ, ಏನ್ ಹೇಳ್ತಿ ಇದಕ್ಕೆ ವ್ಯಾಪಾರ?
ಇಪ್ಪತ್ತು.
ಇಪ್ಪತ್ತು ಸಾವಿರ. ಹ್ಮ್ ಎಷ್ಟಲ್ಲ ಇದು?
ಅಲ್ಲ, ಚಿಲ್ಲ.
ಅಲ್ಲ, ಚಲ್ ಜೀರೋ ಅಲ್ಲ, ಜೀರೋ ಅಲ್ಲ ಅಂತಾರೆ ನೋಡ್ರಿ. ಆ ನಡತೇನೆ ವ್ಯಾಪಾರ?
ನಡ್ದೈತಿ.
ಎಷ್ಟು ತನಕ ಕೇಳತ್ತಾರೆ?
ಈಗ ಅವರು ನೋಡ್ರಿ, ಎರಡ್ನೂರಕ್ಕೆ ಹದಿನೇಳಕ್ಕೂ ಕೇಳ್ಯಾರ, ಹದಿನಾರಕ್ಕೂ ಕೇಳ್ಯಾರ, ಹದಿನೈದು ಐದು ಕೇಳ್ತಾರೆ.
ಹಾ,
ಕೇಳ್ದಂಗ ಮತ್ತೆ ಜನ ಇದ್ದದಲ್ಲ.
ಒಟ್ಟ ಹದಿನಾರು ಹದಿನೇಳು ನಡೆದೈತಿ.
ಹದಿನೇಳು ಸಾವಿರದ ಒಂದ್ನೂರು ತನಕ ಕೇಳ್ಯಾರ.
ಹದಿನೇಳು ಸಾವಿರದ ಒಂದ್ನೂರ ತನ. ಮತ್ತೆ ಫೈನಲ್ ಏನಾದ್ರು ಕೊಡ್ಬೇಕಂತಿದ್ರಿ?
ನಾವು ನೋಡ್ರಿ ಹದಿನೆಂಟು ಆರು ಕೊಟ್ಟು ನಿಂತತ್ ನೋಡ್ರಿ.
ಹದಿನೆಂಟು ಸಾವಿರ.
ಭಾಳ ಅವನೇ ಮತ್ತಮ್ಮ ಯಾರಿಗೆ ಹೇಳೋದು ಕೇಳೋದು.
ಹಾ ಅಣ್ಣ, ನೋಡುವ ಸರ್, ಹದಿನೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಅಮರಿ ಇಲ್ಲಿದೆ ನೋಡ್ರಿ. ಇಲ್ಲಿ ಮೂರು ಮರಿ ಅದ ನೋಡ್ರಿ. ಸೌಕರ್ಯ ಹೆಂಗ ಹೇಳ್ತೀವಿ ವ್ಯಾಪಾರ?
ಇವು ಇಪ್ಪತ್ತೈದು.
ಆ ಇಪ್ಪತ್ತೈದು ಒಂದೊಂದ್ ಮರಿಗೆ?
ಹಾಂ, ಇವು ಯಾರು ಬೇರೆ ಇದಕ್ಕೆ ಒಂದಕ್ಕೆ ಇಪ್ಪತ್ತೈದು.
ಹೌದೇನ? ಇದು ಒಂದಕ್ಕೆ ಇಪ್ಪತ್ತೈದು. ಅವು ಎರಡಾದ್ರೆ ಮೂವತ್ತೈದು ಸಾವಿರ ರೂಪಾಯಿ ಒಂದನ ನೋಡೋ ಸರ್.
ಅವು ಮೂವತ್ತೈದು.
ಇದು ಇಪ್ಪತ್ತೈದು, ಅವು ಮೂವತ್ತೈದು ಸಾವಿರ ರೂಪಾಯಿ ಅನ್ನತ್ತಾರ ನೋಡ್ರಿ. ಹಾ, ಕೇಳ್ಯಾರ ಯಾರ? ಎಷ್ಟು ತನಕ ಕೇಳತ್ತಾರ ಇವ್ರಿಗೆ? ಅಣ್ಣ, ಕೇಳ್ಯಾರ ನೀವನ್ನ? ಎಷ್ಟು ತನಕ ಕೇಳತ್ತಾರ?
ಕೇಳಕತ್ತಾರ ಆದ್ರ ನಾವು ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಎಷ್ಟು ತನಕ ನಡೆದವ್ ನಾವು ಎರಡು ಮರಿ?
ಯಾವಣ?
ಅವು ಎರಡು
ನಡ್ದವಣ ಇಪ್ಪತ್ತರ ಮ್ಯಾಲ ನಡ್ದವಣ.
ಇಪ್ಪತ್ತರ ಮೇಲೆ. ಮತ್ ನೀವು ಫೈನಲ್ ಏನಾದ್ರು ಕೊಡ್ಬೇಕಂತ
ನಾವು ಫೈನಲ್ ಅಣ್ಣ
ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ಬೇಕಂತಿದ್ದೀನಿ ನೋಡೋ ಸರ್. ಅದೊಂದ್ ಮರಿ ಅದೊಂದ್ ಮರಿ ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ಬೇಕಂತದ್ರ ಅಂತ ನೋಡಿ. ಈ ಕಡೆ ಎಲ್ಲ ಅದ ನೋಡ್ರಿ.
ಚಾವಿ ಕೊಟ್ಟಿನ.
ಚಾಯ್ ಕೊಟ್ಟಿ.
ಇಲ್ಲೊಂದ್ ಐತಿ ನೋಡ ಸರ್. ಅಣ್ಣ ಎಷ್ಟದ ಇದು?
ಎರಡಲ್ಲ ಅಣ್ಣ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟು ತಿಂಗಳದ್ದು?
ಅಣ್ಣ, ಎರಡಲ್ಲಿ ಒಂದು ಎರಡು ತಿಂಗಳ.
ದೇಡ್ ತಿಂಗಳದನ. ಆ ಕಣದ ಮರಿ ಏನೇನ ಸುಮ್ಮ ಹೆಸರು?
ಏನ ಕಣದ ಮಗನ.
ಕಣದ ಮರಿನ ಕಣ ಆಗಿದ್ದನ?
ಕಣ ಆಗಿದೆ, ತಿಂಗಳದಾಗ ಒಂದು ಕಣ ಆಗೈತಿ.
ತಿಂಗಳ ಮರಿ ಆಗೈತೆ ನಾನು ನೋಡೋ ಸರ್. ತಿಂಗಳ ಮರಿ ಕಣ ಐತೆ ಅಂತ ಒಳ್ಳೆ ಎಲ್ಲಿ ಬಿಚ್ಚಿಲ್ಲ ಅಂತ. ಏನ್ ಹೇಳ್ತೀರಿ ವ್ಯಾಪಾರ?
ಕಣ ಇದಕ್ಕೆ ಮೂವತ್ತು ರೇಟ್ ಐತೆ.
ಮೂವತ್ತ ಮೂವತ್ತು ಸಾವಿರ.
ಮೂವತ್ತು ಸಾವಿರ ರೇಟ್. ಹಾ ಅಣ್ಣ.
ಆ ನಡತೇನೆ ವ್ಯಾಪಾರ?
ಕಣ ನಡ್ದೈತಣ್ಣ.
ಎಷ್ಟು ತನಕ ಕೇಳ್ತಾರೆ?
ಅಣ್ಣ, ಇಪ್ಪತ್ತೆರಡು ಇಪ್ಪತ್ತೈದು ತನಕ ಕೇಳ್ತಾರ.
ಇಪ್ಪತ್ತೆರಡು ಇಪ್ಪತ್ತೈದು ತನಕ ನಡತ್ತೆ. ಮತ್ತೆ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
ಎಲ್ಲ ಇಪ್ಪತ್ತೈದು ಮ್ಯಾಗ ಬಂದು ಬಿಡ್ಬೇಕಂತ ಮಾಡೀವಿ ಅಣ್ಣ.
ಇಪ್ಪತ್ತೈದರ ಮ್ಯಾಗ ನೋಡೋ ಸರ್. ಇಪ್ಪತ್ತೈದರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮೈ ಕಡೆ ಚಲೋ ಐತಿ ನೋಡ್ರಿ ದೋಸ್ತರು. ನೋಡ್ರಿ ಮಾರ್ಕೆಟ್ ನೋಡ್ರಿ ದೋಸ್ತರ. ಇಲ್ಲೊಂದ್ ಐತಿ ನೋಡ್ರಿ ಸರ್, ದೊಡ್ಡ ಬಿಗ್ ಸೈಜ್ ಐತಿ ನೋಡ್ರಿ. ಅಣ್ಣ ಎಷ್ಟಲ್ಲಿ ಇದೆ?
ಎಂಟಲ್ಲ.
ಎಂಟಲ್ಲ. ಏನ್ ಹೇಳ್ತೀರಿ ವ್ಯಾಪಾರ?
ತೊಂಬತ್ತು.
ತೊಂಬತ್ತು ಸಾವಿರ. ಆಟದ ಮರಿ ನಾನು ಕನಾಗಿನಾಗ್ಯಾವನ?
ಹ್ಞೂ, ಹಣ ಆಗಿಲ್ಲ ಅಣ್ಣ, ಆರಲ್ಲ ಫೈನಲ್ ಆತ.
ಆರಲ್ಲಿ ಫೈನಲ್ ಫೈನಲ್ ಒಳಗಡೆ ಐತೆ. ಆ ಯಾವ್ದೇನ? ಗದಗ. ಗದಗಿಂದ ಅಂತ ನೋಡ್ರಿ. ಮರಿ ನೋಡೋ ಸರ್, ಯಾವ ತರ ಐತಿ ಬಿಗ್ ಸೈಜ್. ನಡತ್ತೇನ? ಎಷ್ಟರ ತನಕ ಕೇಳ್ತಾರ?
ಎಂಬತ್ತರ ಮಟ್ಟ.
ಎಂಬತ್ತರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತ?
ಇಪ್ಪತ್ತೈದರ ಮಟ್ಟ ಕೊಡ್ತಾರೆ.
ಎಂಬತ್ತ ಐದರ ಮಟ ನೋಡೋ ಸರ್.
ಐದರ ಮಟ್ಟ.
ಎಂಬತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮರಿ. ಓಪನ್ ಮರಿ ಅಂತ ನೋಡೋ ಸರ್. ವಾಪಸ್ ಇಲ್ಲೊಂದ್ ಕಟ್ರ ನೋಡೋ ಸರ್, ಹೆಂಗೈತಿ ನೋಡ್ರಿ. ಅಣ್ಣ ಎಷ್ಟಲ್ಲ ಐತೆ?
ಓಪನ್ ಅಣ್ಣ.
ಓಪನ್ ಆಟದ ಮರಿ ಏನೇನ?
ಅಲ್ಲ ಅಣ್ಣ, ಕುರಿಯಂದಣ್ಣ.
ಕೊರಿಯಾಂದ್ ಕೊರಿಯಾಂದ್ ಏನ್ ಹೇಳ್ತೀರಿ ವ್ಯಾಪಾರ?
ಐವತ್ತೈದು.
ಐವತ್ತೈದು. ಆ ನಡತ್ತೇನ್ರಿ?
ಹಾಂ, ನಡ್ದತ್ತಣ್ಣ.
ಎಷ್ಟು ತನಕ ಕೇಳ್ತಾರೆ?
ನಲ್ವತ್ತರ ಮಟ್ಟ ಕೇಳಾಕ್ತಾರ.
ನಲ್ವತ್ತರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಇನ್ನ ಅವ್ರು ನಿಂತಿಲ್ಲ, ಅವ್ರು ಹಂಗ ಹೋಗ್ಯಾರಪ್ಪ ಅವ್ರು.
ಅಲ್ಲ, ನಿಮ್ ಟಾರ್ಗೆಟ್ ಫೈನಲ್ ಎಷ್ಟು ಇಟ್ರಿ ಅಂತಂದೆ.
ನಲವತ್ತೈದರ ತನ.
ನಲ್ವತ್ತೈದರ ತನ. ಈಗ ನಡೆದಿದ್ದು
ನಡೆದಿದ್ದ ನಲ್ವತ್ತು.
ನಲ್ವತ್ತರ ತನ ನೋಡ ಸರ್. ನಲ್ವತ್ತರ ತನ ನಡೆದಂತ ಫೈನಲ್ ನಲ್ವತ್ತೈದು ಬಂದ್ರೆ ಕೊಡ್ತೇನೆ ಅಂದ್ರೆ ನೋಡ್ರಿ ಮರಿ. ಈಗ ಇಲ್ಲೊಂದ್ ಐತಿ ನೋಡ ಸರ್. ನೋಡ್ದ ಸರ್, ಹಂಗೆ ಈ ನಮ್ಮ U K market YouTube channel subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಬರ್ರಿ. ಈ ಕಡೆ ಎಲ್ಲ ನೋಡೋಣ.
ಹೇಳಿ ನೋಡ, ಇಪ್ಪತ್ತೆರಡು ಕೊಯ್ರಪ್ಪ ಅಂತ ಹೇಳಿ.
ಇಲ್ಲೊಂದ್ ಐತಿ ನೋಡ. ಹಾ, ಇದೆಷ್ಟಲ್ಲ?
ಅರವತ್ತೈದು.
ಅಲ್ಲ, ಎಷ್ಟಲ್ಲ?
ಎಂಟಲ್ಲ.
ಎಂಟಲ್ ಮರಿ. ಆ, ಕಣದ ಮರಿ ಏನೇನ?
ಕಣದ ಮರಿ.
ಕಣಗಿನಾಗ್ಯಾವ?
ಕಣ ಏನ ಆಗಿಲ್ಲ, ಆರಲ್ಲೇ ಆಗೈತಿ.
ಹಾಲಲ್ಲಾಗ?
ಆರಲ್ಲ, ಆರಲ್ಲ.
ಆರಲ್ಲಾಗ ಐತೆ. ಆರಲ್ಲಿ ಕಣಗ ಅಂತ ನೋಡಿದ್ರ. ಏನ್ ಹೇಳ್ತೀರಿ ವ್ಯಾಪಾರ ಇದು?
ಅರವತ್ತೈದನ.
ಅರವತ್ತೈದು. ಯಾವ್ರದ್ದೇನ?
ಜಮ್ಮನ್ ಕಟ್ಟಿ.
ಜಮ್ಮನ ಕಡೆ. ಜಮ್ಮನ ಕಟ್ಟಿದೆ ಅಂತ ನೋಡಿದೆ. ಅರವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ. ಆ ನಡತೇನೆ ವ್ಯಾಪಾರ? ವ್ಯಾಪಾರ ನಡತಿ?
ಇಲ್ಲ ಇಲ್ಲ ಕೇಳಿಲ್ಲ, ಯಾರು ಕೇಳಿಲ್ಲ.
ಇನ್ನ ಕೇಳಿಲ್ಲ. ಯಾರು ಕೇಳಿಲ್ಲ, ಯಾರು ಕೇಳಿಲ್ಲ ಅಂತ ನೋಡ್ರಿ. ಮತ್ ಫೈನಲ್ ನಿಮ್ ಟಾರ್ಗೆಟ್ ಎಷ್ಟು ಇಟ್ಕೊಂತೀರಿ?
ಐವತ್ತು.
ಐವತ್ತು ಸಾವಿರ ನೋಡುವ ಸರ್. ಜಮ್ಮನ್ ಕಟ್ಟಿದೆ ಅಂತ ನೋಡ್ರಿ ಮರಿ. ಐವತ್ತು ಸಾವಿರ ಟಾರ್ಗೆಟ್ ಇಟ್ಕೊಂತಾರ ಅಂತ ನೋಡ್ರಿ.